Welcome back to my YouTube channel friends. ಇವತ್ತು ನಾನು ನಿಮಗೆ ಮಾವಿನಕಾಯಿ ಪಲ್ಯ ಮತ್ತು ಮಾವಿನಕಾಯಿ ಗೊಜ್ಜನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಮಾವಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಕಟ್ ಮಾಡಿ ತಗೋಬೋದು. ಈಗ ನಾನು ಇದನ್ನು ಒಂದು ಕುಕ್ಕರಲ್ಲಿ ಹಾಕೋತಾ ಇದ್ದೀನಿ. ನೀವು ಹಾಗೇನೂ ಕೂಡ ಬೇಯಿಸ್ಕೋಬೋದು ಓಪನ್ ಆಗಿ. ನಾನಿಲ್ಲಿ ಕುಕ್ಕರಲ್ಲಿ ಒಂದು ವಿಸಲ್ ಬೇಯಿಸ್ಕೊತಾ ಇದ್ದೀನಿ. ಈಗ ನೋಡಿ, ಈ ರೀತಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಒಂದು ಗ್ಲಾಸ್ ನೀರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಕ್ಲೀನಾಗಿ ಫಸ್ಟಿಗೆ ನಾನು ಕಟ್ ಮಾಡಿ ವಾಶ್ ಮಾಡಿದ್ದೆ. ಹಾಗಾಗಿ ಈಗ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಇದು ಬೇಯೋಕ್ಕೆ ಎಷ್ಟು ಆಗುತ್ತೆ ಅಷ್ಟು ಹಾಕ್ಕೋಬೇಕು. ಮತ್ತು ಒಗ್ಗರಣೆಗೆ ನಾನು ಆಮೇಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನು ಒಂದು ವಿಸಲ್ ಹೊಡೆಸ್ಕೊತಾ ಇದ್ದೀನಿ. ಒಂದು ವಿಸಲ್ ಕೂಗಿದರೆ ಸಾಕು ಅದು. ನೋಡಿ, ಈಗಿದು ಒಂದು ವಿಸಲ್ ಆಗಿದೆ. ಈ ರೀತಿಯಾಗಿ ರೆಡಿಯಾಗಿದೆ. ನೋಡಿ, ಅದು ಬೆಂದಾಗಿದೆ. ನೀವು ಓಪನ್ ಆಗಿ ಕೂಡ ಬೇಯಿಸ್ಕೋಬೋದು. ನಾನಿಲ್ಲಿ ಬೇಗ ಆಗಲಿ ಅಂತ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಮತ್ತೆ ಒಂದು ಗ್ಲಾಸು ತಣ್ಣ ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನು ಹಿತ್ತಾಳೆ ಪಾತ್ರೆಗೆ ಸರ್ವ್ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಹಿತ್ತಾಳೆ ಪಾತ್ರೆಗೆ ಹಾಕೋದ್ರಿಂದ ಹಿತ್ತಾಳೆ ಎಲ್ಲ ಕ್ಲೀನ್ ಆಗುತ್ತೆ ಅಂತ. ನಿಮಗೆ ಬೇಕಾದ್ರೆ ನಾನು ಈ ವಿಡಿಯೋನ ನೆಕ್ಸ್ಟ್ ತೋರಿಸ್ತೀನಿ. ನಾನು ಹಿತ್ತಾಳೆ ಹುಳಿಯಿಂದ ಹಿತ್ತಾಳೆನ ಎಷ್ಟು ಕ್ಲೀನ್ ಮಾಡ್ಕೋಬಹುದು ಅಂತ. ಇನ್ನೂ ಒಂದು ಸೊಪ್ಪಿದೆ, ಆ ಸೊಪ್ಪು ಮತ್ತು ಇದನ್ನು ಸೇರಿಸಿ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ನೀರನ್ನೆಲ್ಲ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ, ಬೇಯಕ್ಕಿಟ್ಟಿರೋ ನೀರನ್ನೆಲ್ಲ. ಈಗ ಇದಕ್ಕೆ ನಾನು ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಅದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ ಪಾತ್ರೆ ಇಟ್ಟು. ನೀವು ಬೇಕಾದ್ರೆ ಇದಕ್ಕೆ ಮಸಾಲನೂ ಕೂಡ ರುಬ್ಬಿ ಹಾಕೋಬೋದು, ಕಾಯೆಲ್ಲ ರುಬ್ಬಿಬಿಟ್ಟು. ನಾನು ಸಿಂಪಲ್ಲಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಹಾಕಿದ್ದೀನಿ ನಾನು. ನಿಮ್ಗೆ ಆಪ್ಷನಲ್ ಹಿಂಗೆ ಬೇಕಂದರೆ ಹಾಕ್ಕೋಬೋದು. ಇಲ್ಲಿ ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಿರೋದು ನಾನು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಈಗ ನಾವು ಆವಾಗಲೇ ಬೇಯಿಸಿಟ್ಕೊಂಡಿದ್ವಲ್ಲ ಆಗ ಮಾವಿನಕಾಯಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನನ್ನ ಮಾವಿನಕಾಯಿ ಜಾಸ್ತಿ ಬೆಂದೋಯ್ತು, ಹಾಗಾಗಿ ಮಾವಿನಕಾಯಿ ನೀರು ಹಾಕಿ ಬಸಿಯೋದು ಅಷ್ಟೇ, ಹುಳಿ ಹೋಗಲಿ ಅಂತ ಅಷ್ಟೇ. ತುಂಬ ಹುಳಿ ಆದರೆ ಪಲ್ಯ ತಿನ್ನೋಕ್ಕೆ ಟೇಸ್ಟ್ ಬರಲ್ಲಲ್ಲ, ಹಾಗಾಗಿ ನಿಮಗೆ ಹುಳಿ ಹಣ್ಣು ಹುಳಿ ಇರದೇ ಇದ್ದರೆ ಹಾಗೇನೂ ಮಾಡ್ಕೋಬೋದು ಡೈರೆಕ್ಟಾಗಿ. ನಾನಿಲ್ಲಿ ಸ್ವಲ್ಪ ಇದಕ್ಕೆ ಖಾರ ಹಾಕಿದ್ದೀನಿ, ಖಾರ ಹಾಕ್ಕೊಂಡಿದ್ದೆ. ಸ್ವಲ್ಪ ಉಪ್ಪು, ಅದು ಆವಾಗಲೇ ಬೇಯಕ್ಕೆ ಹಾಕಿದ್ದಲ್ಲ, ಈಗ ಒಂದು ಸ್ವಲ್ಪ ರುಚಿಗೆ ಹಾಕೋದು. ನೋಡಿ, ಈಗ ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇದನ್ನು ಕೂಡ ಮ್ಯಾಶ್ ಮಾಡಿಕೊಂಡು ಸಾಂಬಾರು ಥರನೂ ಕೂಡ ಮಾಡ್ಬೋದು. ತಿಳಿ ಸಾಂಬಾರು ಆಗುತ್ತಲ್ಲ, ತಿಳಿ ಸಾಂಬಾರು ಥರ ಮಾಡ್ಕೋಬೋದು. ತುಂಬ ಹಣ್ಣಾಗಿ ಬೆಂದಿದ್ದರೆ ಮ್ಯಾಶ್ ಮಾಡಿದರೆ ಫುಲ್ ಪೇಸ್ಟ್ ಆಗುತ್ತೆ ಅದು. ಅದನ್ನು ನೀವು ಇದೇ ಒಗ್ಗರಣೆಗೆ ಹುಳಿ ಥರ ಮಾಡ್ಕೋಬೋದು, ಸಾಂಬಾರು ಥರ, ತಿಳಿ ಸಾಂಬಾರು ಥರ. ನೋಡಿ, ಈಗಿದು ರೆಡಿಯಾಗಿದೆ. ನೀಟಾಗಿ ಮಿಕ್ಸ್ ಮಾಡಿದರೆ ಆಯಿತು. ಇದು ಈಗ ಚಪಾತಿ ಜೊತೆಗೆ, ದೋಸೆ ಜೊತೆಗೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕಲ್ಲ, ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಹುಳಿ ಇದ್ದರೆ ನಿಮಗೆ ಬೇಡ, ಹುಳಿ ಇರದೇ ಇದ್ದರೆ ಹಾಕ್ಕೋಬಾರ್ದು, ಆಪ್ಷನಲ್ಲು. ನೋಡಿ, ಈಗಿದು ಪಲ್ಯ ಈ ರೀತಿ ತುಂಬ ಬೇಯಕ್ಕೆ ಬಿಡಬಾರ್ದು. ಒಗ್ಗರಣೆ ಹಾಕಿದ ಮೇಲೆ ಒಗ್ಗರಣೆ ಮಿಕ್ಸ್ ಆಗೋಕ್ಕೋಸ್ಕರ ಒಂದೆರಡು ನಿಮಿಷ ಬೇಯಿಸಿದರೆ ಸಾಕು ಇದಕ್ಕೆ. ನೋಡಿ, ಈ ರೀತಿ ಆಗಿದೆ ಇದು. ಈಗ ಸ್ವಲ್ಪ ನಂದು ಮಾವಿನಕಾಯಿ ಜಾಸ್ತಿ ಬೆಂದೋಯ್ತು, ಹಾಗಾಗಿ ನೀವು ಸ್ವಲ್ಪನೇ ಬೇಯಿಸ್ಕೊಳ್ಳಿ. ನೋಡಿ, ಈಗ ಮಾವಿನಕಾಯಿ ಪಲ್ಯ ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ಹಾಗಾದರೆ ಈಗ ಗೊಜ್ಜು ಮಾಡೋಣ ಮಾವಿನಕಾಯಿದು. ಈ ರೀತಿ ಲೋಕಲ್ ಇರುತ್ತೆ ನೋಡಿ ಮಾವಿನಕಾಯಿ, ಮೇಲ್ಗಡೆ ಎಲ್ಲ ಗ್ರೀನ್ ಗ್ರೀನಾಗಿರುತ್ತೆ, ಒಳಗಡೆ ಹಣ್ಣಾಗಿರುತ್ತಲ್ಲ, ಆ ಥರ ಮಾವಿನಕಾಯಿ ತೊಗೊಂಡ್ರೆ ಗೊಜ್ಜು ಚೆನ್ನಾಗಿರುತ್ತೆ. ಅದು ಸಿಹಿ ಇರುತ್ತಲ್ಲ ಮಾವಿನಕಾಯಿ, ಅದು ಗೊಜ್ಜು ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ದೊಡ್ಡ ಹಣ್ಣನ್ನು ಕೂಡ ತೊಗೋಬೋದು. ನಾನಿಲ್ಲೊಂದು 4 ಮಾವಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾನೀಗ ಕ್ಲೀನಾಗಿ ತೊಳ್ಕೊಂಬಿಡ್ತೀನಿ. ಒಂದು ಸಲ ಕ್ಲೀನಾಗಿ ತೊಳೆದ್ರೆ ಅದು ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ಇರುತ್ತಲ್ಲ, ಹೋಗಿಬಿಡುತ್ತೆ. ಇದು ಒಂಥರ ತುಂಬಾ ಟೇಸ್ಟಿಯಾಗಿರುತ್ತೆ ಗೊಜ್ಜು. ಈ ಅನ್ನದ ಜೊತೆಗೆಲ್ಲ ಮಕ್ಕಳಿಗೆ ಹುಷಾರಿರದೇ ಇದ್ದಾಗೆಲ್ಲ ಬಾಯಿಗೆ ತುಂಬಾ ಟೇಸ್ಟ್ ಕೊಡುತ್ತೆ. ನೋಡಿ, ಈ ರೀತಿ ಇನ್ನೂ ಚಿಕ್ಕದು ಸಿಗುತ್ತೆ ಮಾವಿನಕಾಯಿ, ಅದ್ರದ್ದು ಕೂಡ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ನಾನು. ಈಗ ಇದನ್ನು ನಾವು ಒಂಥರ ಸ್ಟೀಲ್ ಪಾತ್ರೆಯಲ್ಲಿ ಮಾಡಬೇಕು, ಇಲ್ಲ ಅಂದರೆ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಮಾಡಬೇಕು. ಈ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡಿದರೆ ಹುಳಿ ಬಿಟ್ಟು ಅದೊಂಥರ ಕಲರ್ ಬಿಟ್ಬಿಡುತ್ತೆ. ನಮ್ಮ ಕಡೆ ನಾವು ಅದನ್ನು ಕಿಲುಬು ಅಂತೀವಿ, ನೀವು ಯಾವ ಏನು ಹೇಳ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಹಾಕಿದ ತಕ್ಷಣ ಹುಳಿ ಬಿಟ್ಟು ಪಾತ್ರೆ ಕಲರೇ ಚೇಂಜ್ ಆಗುತ್ತೆ, ಬಿಳಿ ಆಗಿಬಿಡುತ್ತೆ. ಹಾಗಾಗಿ ಅದರದ್ದೆಲ್ಲ ನಮಗೆ ಮಾಡಿರೋ ಅಂಥ ಅಡುಗೆಯಲ್ಲೇ ಬಂದಿರುತ್ತೆ. ಹಾಗಾಗಿ ನಾವು ಇದನ್ನು ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ಕೋಬೇಕು, ಇಲ್ಲ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಮಾಡಬೇಕು. ನೋಡಿ, ನಾನಿಲ್ಲಿ 4 ಮಾವಿನ ಹಣ್ಣು ತೊಗೊಂಡಿದ್ದೆ ಗ್ರೀನ್ ಗ್ರೀನಾಗಿ. ಈಗ ಇಲ್ಲಿ ನಿಮಗೆ ಇನ್ನೊಂದು ಹಣ್ಣಿನ ತೋರಿಸ್ತಾ ಇದ್ದೀನಿ, ಪೂರ್ತಿ ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನು, ದೊಡ್ಡದು, ಅದನ್ನು ಕೂಡ ಇದ್ರ ಜೊತೆಗೊಂದು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ನಾನು ಇನ್ನೊಂದು ತೊಗೊಂಡಿದ್ದೆ, ಅದೊಂದು ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ಅದನ್ನು ಬಿಟ್ಟೆ. ನೋಡಿ, ಇಲ್ಲೊಂದು 5 ಮಾವಿನಕಾಯಿ ತೊಗೊಂಡಿದ್ದೀನಿ, ಒಂದು ಫುಲ್ ಹಣ್ಣಾಗಿರೋದು, ಒಂದು ಸಣ್ಣ ಒಂದೇ ರೀತಿಯಲ್ಲಿರೋದು. ನೋಡಿ, ಈ ರೀತಿ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪ ಖಾರದ ಹುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತೀನಿ. ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು ಅದನ್ನು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಟ್ಟರೆ ಅದು ಎಲ್ಲ ಬಿಡುತ್ತೆ. ಒಂದು 10 ನಿಮಿಷ ಇದನ್ನು ನಾವು ಹಾಗೆ ಇಡಬೇಕು. ಸ್ವಲ್ಪ ಹಿಂಗೆ ಹಾಕಿದ್ದೀನಿ ನಾನು, ಅದಕ್ಕೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಪಕ್ಕಕ್ಕೆ ಒಂದು 10 ನಿಮಿಷ ಎತ್ತಿಟ್ಟಿದ್ದೀನಿ. ಎತ್ತಿಟ್ಟು ಸಿಪ್ಪೆ ಇತ್ತಲ್ಲ, ಸಿಪ್ಪೆನೂ ಕ್ಲೀನಾಗಿ ಅದರಲ್ಲಿರುವಂಥ ರಸ ಎಲ್ಲ ಇರುತ್ತಲ್ಲ, ಅದನ್ನು ತಕ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಅದನ್ನು ತೆಗಿತಾ ಇದ್ದೀನಿ. ಕ್ಲೀನಾಗಿ ಇದನ್ನು ಈ ರೀತಿ ತಕ್ಕೊಂಡು ನೋಡಿ, ಈ ರೀತಿಯಾಗಿ ಅದನ್ನು ತುಂಬಾ ಟೇಸ್ಟಾಗಿರುತ್ತೆ. ನೀವು ಖಾರದ ಹುಡಿ ಹಾಕ್ಕೋಬೇಕು, ಚೆನ್ನಾಗಿ ಬರುತ್ತೆ ಅದು. ಸ್ವಲ್ಪ ಕಲರ್ ಇರುವಂಥ ಖಾರದ ಪೌಡ್ರ್ ಹಾಕ್ಕೊಂಡ್ರೆ ಟೇಸ್ಟಾಗಿರುತ್ತೆ. ನೋಡಿ, ಈಗ ಇದನ್ನು 10 ನಿಮಿಷ ಎತ್ತಿಟ್ಟಿದ್ನಲ್ಲ, ಅದಕ್ಕೆ ಹಾಕ್ಕೋಬೇಕು ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು. ನೋಡಿ, ನಾನು ಇನ್ನೂ ಒಂದು ಸಲ ತೊಗೊಂಡೆ ಅದನ್ನು ತೊಳೆಯೋಣ ಅಂಥೇಳಿ. ಈಗ ಇದನ್ನು ಕ್ಲೀನಾಗಿ ನಾನು ತೊಳ್ಕೊಂಡಿದ್ದೀನಿ. ಈಗ ಇದು ಅದೇ 10 ನಿಮಿಷ ನೆನೆ ಇಟ್ಟಿದ್ವಲ್ಲ, ಅದನ್ನು ನಾವು ಈಗ ಅದೇ ಪಾತ್ರೆಗೆ ಹಾಕ್ಕೊಂಡು ಇದನ್ನು ಈಗ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರ ಜೊತೆಗೆ ಇದನ್ನು ಈಗ ಬೇಯೋಕ್ಕಿಡಬೇಕು. ನೀವು ಬೇಕಂದರೆ ಅದರದ್ದು ಗೊಪ್ಪ ಇರುತ್ತಲ್ಲ, ಗೊಪ್ಪ ತೆಗಿಬೋದು. ಅದು ಅದೇ ಗೊಪ್ಪ ಇದ್ದಿಂದ ಬೇಯಿಸಿದರೆ ಟೇಸ್ಟಾಗಿರುತ್ತೆ. ಗೊಪ್ಪದಲ್ಲಿರುವಂಥ ಸಿಹಿ ಅಂಶ ಎಲ್ಲ ಬಿಟ್ಬಿಡುತ್ತೆ. ಹೀಗೆ ಇದನ್ನು ನಾವು ಒಂದು 10 ನಿಮಿಷ ಬೇಯೋಕ್ಕಿಡಬೇಕು. ಬಾಯ್ಲ್ ಆಗಬೇಕು ಚೆಂದ ಮಾಡಿ. ಅದೇ ಮಾವಿನಕಾಯಿ ಇದರಲ್ಲಿರುವಂಥ ಹಣ್ಣಿನಲ್ಲಿರುವಂಥ ರಸ ಎಲ್ಲ ಹೊರಗಡೆ ಬಂದು ಅದ್ರ ಜೊತೆ ಟೇಸ್ಟಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅದು. ನೋಡಿ, ಈ ರೀತಿಯಾಗಿ ಬೆಂದಾಗಿದೆ ಅದು. ಈಗ ಇದನ್ನು ನಾವು ಪಕ್ಕಕ್ಕಿಡೋಣ. ಅದಕ್ಕೊಂದು ಒಗ್ಗರಣೆ ಹಾಕೋಣ. ಈಗ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಾನು ಮೆಣಸು ಹಾಕ್ತಾಯಿದ್ದೀನಿ. ಖಾರದ ಹುಡಿ ಸ್ವಲ್ಪ ಖಾರ ಕಡಿಮೆ ಇತ್ತು, ಹಾಗಾಗಿ ನಾನು ಅದಕ್ಕೆ ಮೆಣಸು ಹಾಕಿದ್ದೀನಿ, ಒಣ ಮೆಣಸು. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ ಮಾವಿನಕಾಯಿ ಗೊಜ್ಜು. ನೋಡಿ, ರೆಡಿಯಾಗಿದೆ. ನೀವು ಒಂದು ಸಲ ಇದನ್ನು ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Please support ಮಾಡಿ.